ಕರ್ನಾಟಕದಲ್ಲಿ ಅಡಿಕೆ ತೋಟದ್ದು ಬೆಳೆ ಏನಪ್ಪಾ ಅಂದ್ರೆ ಜಾಸ್ತಿ ಆಗ್ತಾನೆ ಬರ್ತಿದೆ. ಶಿವಮೊಗ್ಗ ಮತ್ತೆ ತುಮಕೂರು, ದಾವಣಗೆರೆ, ದುರ್ಗದಲ್ಲಿ ಸ್ಟಾರ್ಟ್ ಆಗಿರೋದು ಇವತ್ತೇನಪ್ಪಾ ಅಂದ್ರೆ ನೀವು ನಾರ್ತ್ ಕರ್ನಾಟಕ ತನಕ ಸ್ಪ್ರೆಡ್ ಆಗಿದೆ ಅಡಿಕೆ. ಅಡಿಕೆ ತೋಟಕ್ಕಂತಾನೆ ಏನಪ್ಪಾ ಅಂದ್ರೆ ನಮ್ಮ ಮಹೇಂದ್ರ ಟ್ರ್ಯಾಕ್ಟರ್ ಅಡಿಕೆ ತೋಟದ ರೈತರಿಗೆ ಅಡಿಕೆ ತೋಟಕ್ಕಂತಾನೆ 10 ಹಲವಾರು ಮಾಡಲ್ ರೆಡಿ ಮಾಡಿದ್ದಾರೆ. ಇದು OJA ಅಂತ 21 HP, 24 HP ಮತ್ತೆ 30 HP ಮೂರು ವೇರಿಯಂಟ್ ಕಂಪ್ನಿಯವರು ಬಿಟ್ಟಿದ್ದಾರೆ. ನೀವು ಕೇಳ್ಬೋದಕ್ಕೆ ಇದು ವೆರಿ ಕಾಂಪ್ಯಾಕ್ಟ್ ಇದೆ, ಇಲ್ಲಿ ಎಲ್ಲಿ ಯೂಸ್ ಆಗುತ್ತೆ ಅಂತ ಒಂದು ಡೌಟ್ ಬರ್ಬೋದು ನೋಡಿದ ತಕ್ಷಣ.
ಹೌದು.
ಕೆಲವು ರೈತರಿಗೆ ಗೊತ್ತಿರುತ್ತೆ, ಹಳೆ ಅಡಿಕೆ ತೋಟದ ರೈತರಿಗೆ 50 ವರ್ಷ ಆದ್ಮೇಲೆ ಬೆಳೆ ಕ್ಲೋಸ್ ಆಗುತ್ತೆ. ಈಗ ಹಳೆ ಗಿಡದ ಮಧ್ಯದಲ್ಲಿ ಹೊಸ ಗಿಡ ಹಾಕಿ ಏನಪ್ಪ ಹಾಕ್ತಾರೆ, ಅವಾಗ ಏನಾಗುತ್ತೆ, 8 ಅಡಿ ದಾಯ 4 ಅಡಿ ಆಗುತ್ತೆ. ಸೊ ಅಲ್ಲಿ ಏನಪ್ಪಾ ಅಂದ್ರೆ ಕಲ್ಟಿವೇಶನ್ ಮಾಡಕ್ಕೆ, ಆಮೇಲೆ ಸ್ಪ್ರೇ ಮಾಡಕ್ಕೆ, ಇನ್ನು ಮತ್ತೊಂದಕ್ಕಾಗ್ಲಿ ಏನಪ್ಪಾ ಅಂದ್ರೆ ಚಿಕ್ಕ ಟ್ರ್ಯಾಕ್ಟರ್ ಬೇಕಾಗುತ್ತೆ. ಇದು 3 ಅಡಿ ಬರುತ್ತೆ ವಿಡ್ತ್, 3 ಫೀಟ್ ವಿಡ್ತ್ ಇರೋದ್ರಿಂದ ಏನಪ್ಪಾ ಅಂತಂದ್ರೆ ಸರಾಗವಾಗಿ ಏನಪ್ಪಾ ಅಂದ್ರೆ ಒಳದಾಯಿಯಲ್ಲಿ ಆರಾಮಾಗಿ ಸುತ್ತಾಡ್ಕೊಂಡು ರೋಟೋವೇಟರ್ ಆಗ್ಲಿ, ಬಾಂಡ್ಲಿ ಆಗ್ಲಿ, ಕಲ್ಟಿವೇಟರ್ ಆಗ್ಲಿ ಉಪಯೋಗಿಸಬಹುದು. ಇದು 30 HP ಮಾಡಲ್. ಇನ್ನೊಂದು 24 HPನೂ ಬರುತ್ತೆ. ಸೊ ಆ ರೈತರಿಗೆ ಈಗ 10 ಎಕರೆ ಇರೋರು 30 HP variant ನೋಡ್ತಾರೆ, 2 ಎಕರೆ ಇರೋರು 21 HP variant ನೋಡ್ತಾರೆ. ಮಹೇಂದ್ರ ಏನಕ್ಕೆ ಜಾಸ್ತಿ ಸೇಲ್ ಆಗುತ್ತೆ? ಸೊ ಒಂದು ಮೈಲೇಜ್ ಆಗಿರ್ಬೋದು, ಒಂದು ಮೇಂಟೆನೆನ್ಸ್ ಆಗಿರ್ಬೋದು, ರೀಸೇಲ್ ವ್ಯಾಲ್ಯೂ ಆಗಿರ್ಬೋದು. ಈ ಮೂರು ಫೀಚರ್ಸ್ ಇಂದ ಏನಪ್ಪಾ ಅಂದ್ರೆ ಅತಿ ಹೆಚ್ಚು ಸೇಲ್ ಆಗ್ತಿರೋ ಪ್ರಾಡಕ್ಟ್ ಅಪ್ಪ ಅಂದ್ರೆ ಮಹೇಂದ್ರ ಟ್ರ್ಯಾಕ್ಟರ್. ಇದು ಬಂದು 265 ಅಂತ. 265 ಅಲ್ಲಿ ಎರಡು ಮಾಡೆಲ್ ಬರುತ್ತೆ. 265 Orchard ಒಂದು, ಇನ್ನೊಂದು 265 XP ಅಂತ. ಈ ಎರಡು ಮಾಡಲ್ ಏನಪ್ಪಾ ಅಂದ್ರೆ 33 HP variant. ಒಂದರಲ್ಲಿ 11 ಸೈಜ್ ಟೈರ್, ಇನ್ನೊಂದು 12 ಸೈಜ್ ಟೈರ್ ಬಿಟ್ಟಿದ್ದಾರೆ. ಈ ಗಾಡಿ ಏನಪ್ಪಾ ಅಂದ್ರೆ ಒಂದು ಅರ್ಧ ಮುಕ್ಕಾಲು ಅಡಿ ಕಮ್ಮಿ ಬರುತ್ತೆ compare to XP model. So ದಾಯ ಕಮ್ಮಿ ಇರೋರು ಏನಪ್ಪಾ ಅಂತಂದ್ರೆ ಈ ಗಾಡಿ ಚೂಸ್ ಮಾಡ್ತಾರೆ, ದಾಯ ಜಾಸ್ತಿ ಇರೋರು ಏನಪ್ಪಾ ಅಂದ್ರೆ ಈ ಗಾಡಿ ಚೂಸ್ ಮಾಡ್ತಾರೆ. ಸೊ ಎರಡು ಆಪ್ಷನ್ ಕೊಟ್ಟಿದ್ದಾರೆ with same HP, same hydraulic capacity, same gear box.
ಅಡಿಕೆ ತೋಟ ಉಳುಮೆ ಮಾಡೋಕೆ ಅಂದ್ರೆ ಸಾಕಷ್ಟು ಮಾಡೆಲ್ಗಳನ್ನ ಪರಿಚಯಿಸಿದ್ದೀರಾ ಮಹೀಂದ್ರ ಇಂದ. ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ಬೋದಾ ಸರ್, ಯಾವೆಲ್ಲ ಮಾಡೆಲ್ ಇದೆ, ಏನೇನು ಫ್ಯೂಚರ್ ಇದೆ ಅಂತ?
Yes sir, okay. ಎಲ್ಲರಿಗೂ ಗೊತ್ತು ಕಿ ಈಗ ಸುಮಾರು ವರ್ಷಗಳಲ್ಲಿ ಏನಪ್ಪಾ ಅಂದ್ರೆ ಕರ್ನಾಟಕದಲ್ಲಿ ಅಡಿಕೆ ತೋಟದ್ದು ಬೆಳೆ ಏನಪ್ಪಾ ಅಂದ್ರೆ ಜಾಸ್ತಿ ಆಗ್ತಾನೆ ಬರ್ತಿದೆ. ಮೂಲತಃ ಏನಪ್ಪಾ ಅಂದ್ರೆ ಶಿವಮೊಗ್ಗ ಮತ್ತೆ ತುಮಕೂರು, ದಾವಣಗೆರೆ, ದುರ್ಗದಲ್ಲಿ ಸ್ಟಾರ್ಟ್ ಆಗಿರೋದು ಇವತ್ತೇನಪ್ಪಾ ಅಂದ್ರೆ ನೀವು ನಾರ್ತ್ ಕರ್ನಾಟಕ ತನಕ ಸ್ಪ್ರೆಡ್ ಆಗಿದೆ ಅಡಿಕೆ. ಇದೇನಪ್ಪಾ ಅಂದ್ರೆ ಅಡಿಕೆ ತೋಟದಿಂದ ರೈತರಿಗೆ ಏನಪ್ಪಾ ಅಂದ್ರೆ ಲಾಭದಾಯಕವಾದಂತ ಒಂದು ಬೆಳೆ ಇದು. ಸೊ ಇದಕ್ಕೆ ಅಡಿಕೆ ತೋಟಕ್ಕಂತಾನೆ ಏನಪ್ಪಾ ಅಂದ್ರೆ ನಮ್ಮ ಮಹೇಂದ್ರ ಟ್ರ್ಯಾಕ್ಟರ್, ದೇಶದ ನಂಬರ್ 1 ಟ್ರ್ಯಾಕ್ಟರ್ ಅಂತ ಏನ್ ಕರಿತೀವಲ್ಲ ಮಹೇಂದ್ರ ಟ್ರ್ಯಾಕ್ಟರ್, ಅಡಿಕೆ ತೋಟದ ರೈತರಿಗೆ ಅಡಿಕೆ ತೋಟಕ್ಕಂತಾನೆ 10 ಹಲವಾರು ಮಾಡಲ್ ರೆಡಿ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ನಾವು ಕ್ವಿಕ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗೋದಿದ್ರೆ, ಇದು OJA ಅಂತ ವೆರಿ ಫ್ಯಾಂಟಾಸ್ಟಿಕ್, ಆಮೇಲೆ ಹೈಟೆಕ್ ಮಾಡಲ್ ಬಿಟ್ಟಿರೋದು. ಇದು ನಾವು 21 HP, 24 HP ಮತ್ತೆ 30 HP ಮೂರು ವೇರಿಯಂಟ್ ಅಲ್ಲಿ ಏನಪ್ಪಾ ಅಂತಂದ್ರೆ ಕಂಪ್ನಿಯವ್ರು ಬಿಟ್ಟಿದ್ದಾರೆ. ನೀವು ಕೇಳ್ಬೋದಕ್ಕೆ ಇದು ವೆರಿ ಕಾಂಪ್ಯಾಕ್ಟ್ ಇದೆ, ಇಲ್ಲಿ ಎಲ್ಲಿ ಯೂಸ್ ಆಗುತ್ತೆ ಅಂತ ಒಂದು ಡೌಟ್ ಬರ್ಬೋದು ನೋಡಿದ ತಕ್ಷಣ.
ಹೌದು.
ಇದೇನಪ್ಪಾ ಅಂದ್ರೆ ಕೆಲವು ರೈತರಿಗೆ ಗೊತ್ತಿರುತ್ತೆ, ಹಳೆ ಅಡಿಕೆ ತೋಟದ ರೈತರಿಗೆ 50 ವರ್ಷ 60 ವರ್ಷ ಅಡಿಕೆ ತೋಟದಲ್ಲಿರೋರು ಏನಪ್ಪಾ ಅಂತಂದ್ರೆ 50 ವರ್ಷ ಆದ್ಮೇಲೆ ಬೆಳೆ ಕ್ಲೋಸ್ ಆಗುತ್ತೆ. ಸೊ ಅವ್ರೇನ್ ಮಾಡ್ತಾರೆ, ಎರಡು ಹಳೆ ಗಿಡದ ಮಧ್ಯದಲ್ಲಿ ಹೊಸ ಗಿಡ ಹಾಕಿ ಏನಪ್ಪ ಹಾಕ್ತಾರೆ. ಅವಾಗ ಏನಾಗುತ್ತೆ, 8 ಅಡಿ ದಾಯ 4 ಅಡಿ ಆಗುತ್ತೆ. ಸೊ ಅಲ್ಲಿ ಏನಪ್ಪಾ ಅಂದ್ರೆ ಕಲ್ಟಿವೇಶನ್ ಮಾಡೋಕ್ಕೆ, ಆಮೇಲೆ ಸ್ಪ್ರೇ ಮಾಡೋಕ್ಕೆ, ಇನ್ನು ಮತ್ತೊಂದಕ್ಕಾಗ್ಲಿ ಏನಪ್ಪಾ ಅಂದ್ರೆ ಚಿಕ್ಕ ಟ್ರ್ಯಾಕ್ಟರ್ ಬೇಕಾಗುತ್ತೆ. ಸೊ ಅದಕ್ಕಂತ ಏನಪ್ಪಾ ಅಂತಂದ್ರೆ ನಮ್ಮ ಮಹೇಂದ್ರದವರು OJA ಇದು 3 ಅಡಿ ಬರುತ್ತೆ ವಿಡ್ತ್, 3 ಫೀಟ್ ವಿಡ್ತ್ ಇರೋದ್ರಿಂದ ಏನಪ್ಪಾ ಅಂತಂದ್ರೆ ಸರಾಗವಾಗಿ ಏನಪ್ಪಾ ಅಂದ್ರೆ ಒಳದಾಯಿಯಲ್ಲಿ ಆರಾಮಾಗಿ ಸುತ್ತಾಡ್ಕೊಂಡು ರೋಟೋವೇಟರ್ ಆಗಲಿ, ಬಾಂಡ್ಲಿ ಆಗಲಿ, ಕಲ್ಟಿವೇಟರ್ ಆಗಲಿ ಉಪಯೋಗಿಸ್ಬೋದು. ಈಗ ನೀವು ಚೆಕ್ ಮಾಡೋದಾದ್ರೆ ಇದು 21 HP Oja with high tech bonnet ಮತ್ತೆ ಕಂಫರ್ಟ್ ವೆಹಿಕಲ್ ಇದು. ಇದರಲ್ಲಿ ನಿಮ್ಗೆ ಎಕ್ಸ್ಟ್ರಾ ಫೀಚರ್ಸ್ ನಾನು ಎಕ್ಸ್ಪ್ಲೈನ್ ಮಾಡಬೇಕು ಅಂತಂದ್ರೆ, ಇಲ್ಲಿ ಕುತ್ಕೊಂಡು ಏನಪ್ಪಾ ಅಂದ್ರೆ ಅವ್ರು ರೋಟೋವೇಟ್ರು ಇಂಪ್ಲಿಮೆಂಟ್ ಯೂಸ್ ಮಾಡ್ಬೇಕಾದ್ರೆ ಅವ್ರ ಮಲ್ಟಿ ಗೇರ್ ಬಾಕ್ಸ್ ಇದೆ. ಸೊ ಎಲ್ಲ ಥರದ್ದು ಏನಪ್ಪಾ ಅಂತಂದ್ರೆ ಇಂಪ್ಲಿಮೆಂಟ್ಸ್ ಯೂಸ್ ಮಾಡ್ಬೋದು. ಇದು 21 HP. ಇದೇ ಥರ ಏನಪ್ಪಾ ಅಂದ್ರೆ ಸ್ವಲ್ಪ ಕೆಪಾಸಿಟಿ HP ಜಾಸ್ತಿ ಬೇಕು ಅಂದಾಗ ಏನಪ್ಪಾ ಅಂದ್ರೆ 30 HP model ನೋಡ್ಬೋದು. ಇದು 30 HP model. ಇನ್ನೊಂದು 24 HPನೂ ಬರುತ್ತೆ. ಸೊ ಆ ರೈತರಿಗೆ ಈಗ 10 ಎಕರೆ ಇರೋರು 30 HP variant ನೋಡ್ತಾರೆ, 2 ಎಕರೆ ಇರೋರು 21 HP variant ನೋಡ್ತಾರೆ. ಸೊ ಆಯಾ ರೈತರಿಗೆ ಏನಪ್ಪಾ ಅನುಗುಣವಾಗಿ ಏನಪ್ಪಾ ಅಂತಂದ್ರೆ ಮಹೀಂದ್ರ ಟ್ರ್ಯಾಕ್ಟರ್ ತಯಾರಿಸ್ಕೊಟ್ಟಿದೆ. ಈಗ ನೀವು ಚೆಕ್ ಮಾಡೋದಾದ್ರೆ ಏನಪ್ಪಾ ಅಂದ್ರೆ ಮಹೀಂದ್ರ ಏನಕ್ಕೆ ಜಾಸ್ತಿ ಸೇಲ್ ಆಗುತ್ತೆ, ನಿಮ್ಗೆಲ್ಲರಿಗೂ ಒಂದು ಕ್ವಶನ್ ಬರುತ್ತೆ ಪ್ರತಿ ರೈತನಿಗೂ.
ಹೌದು.
ಮೈಲೇಜ್ ಕಾ ಮಾಸ್ಟರ್ ಅಂತಾನೆ ಕರಿತೀವಿ. ಸೊ ಒಂದು ಮೈಲೇಜ್ ಆಗಿರ್ಬೋದು, ಒಂದು ಮೇಂಟೆನೆನ್ಸ್ ಆಗಿರ್ಬೋದು, ರೀಸೇಲ್ ವ್ಯಾಲ್ಯೂ ಆಗಿರ್ಬೋದು, ಈ ಮೂರು ಫೀಚರ್ಸ್ ಇಂದ ಏನಪ್ಪ ಅಂದ್ರೆ ಅತಿ ಹೆಚ್ಚು ಸೇಲ್ ಆಗ್ತಿರೋ ಪ್ರಾಡಕ್ಟ್ ಏನಪ್ಪ ಅಂದ್ರೆ ಮಹೀಂದ್ರ ಟ್ರ್ಯಾಕ್ಟರ್. ಇದು ಓಜಾ ಆಯ್ತು. ನೆಕ್ಸ್ಟ್ ಇನ್ನೊಂದು ಫ್ಯಾಂಟಾಸ್ಟಿಕ್ ಮಾಡೆಲ್ ಲಾಂಚ್ ಆಗಿದೆ. ಇದು ಬಂದು 265 ಅಂತ. 265 ಅಲ್ಲಿ ಎರಡು ಮಾಡೆಲ್ ಬರುತ್ತೆ. 265 Orchard ಒಂದು, ಇನ್ನೊಂದು 265 XP ಅಂತ. ಈ ಎರಡು ಮಾಡೆಲ್ ಏನಪ್ಪಾ ಅಂದ್ರೆ 33 HP variant, ಅಂದ್ರೆ 33 HP variant. ಒಂದರಲ್ಲಿ 11 ಸೈಜ್ ಟೈರು, ಇನ್ನೊಂದು 12 ಸೈಜ್ ಟೈರ್ ಬಿಟ್ಟಿದ್ದಾರೆ. ಈ ಪ್ರಾಡಕ್ಟ್ ಏನಪ್ಪಾ ಅಂದ್ರೆ ವಿಶೇಷತೆ ಏನು ಹೇಳ್ಬೇಕು ಅಂದ್ರೆ ಈ ಪ್ರಾಡಕ್ಟ್ ನಮ್ಮ ಕಂಪ್ನಿಯವ್ರ ಮೈಂಡ್ ಸೆಟ್ ಇಂದ ತಯಾರು ಮಾಡಿಲ್ಲ ಇದು. ಈಗ ಹತ್ತಾರು ರೈತರು ಬಂದವ್ರನ್ನ ಕೇಳ್ಬಿಟ್ಟು, ಅಡಿಕೆ ತೋಟ ರೈತರ ಮೀಟ್ ಆಗಿ ಕೇಳಿ ಯಾವ ಥರದ ಪ್ರಾಡಕ್ಟ್ ಬೇಕು ಅಂತೆಲ್ಲ ಚೆಕ್ ಮಾಡಿ ಅವ್ರು ಏನು ಪಾಯಿಂಟ್ಸ್ ಹೇಳ್ತಾ ಹೋಗ್ತಾರೆ ಆ ಪಾಯಿಂಟ್ಸ್ ಎಲ್ಲ ನೋಟ್ ಮಾಡ್ಕೊಂಡು ಕಂಪ್ನಿಯವ್ರು ಒಂದು 3-4 ವರ್ಷ ಟ್ರಯಲ್ ಮಾಡಿ ಏನಪ್ಪಾ ಅಂದ್ರೆ ಈ ಪ್ರಾಡಕ್ಟ್ ಲಾಂಚ್ ಮಾಡ್ತಾರೆ. ಈ ಪ್ರಾಡಕ್ಟ್ ಲಾಂಚ್ ಮಾಡಿ 2.5-3 ವರ್ಷ ಆಗುತ್ತೆ. ಬಟ್ ಇವತ್ತಿನ ದಿನ ನೋಡಿದ್ರೆ ಇದು top 1 selling model in Karnataka ಅಂತ ಅನ್ಬೋದು. ಪ್ರತಿಯೊಂದು ಅಡಿಕೆ ತೋಟದ್ದು ಹಳ್ಳಿಗಳಲ್ಲೂ ಅಡಿಕೆ ತೋಟ ರೈತರಿಗೆ ನೀವು ಚೆಕ್ ಮಾಡುವಾಗ top 1 model selling model ಬೇರೆ ಬ್ರ್ಯಾಂಡಿಗೆ ಕಂಪೇರ್ ಮಾಡಿದ್ರೆ. ಇದೇನಪ್ಪ ಅಂದ್ರೆ ಇದು ಈ ಗಾಡಿ ಏನಪ್ಪಾ ಅಂದ್ರೆ ಒಂದು ಅರ್ಧ ಮುಕ್ಕಾಲು ಅಡಿ ಕಮ್ಮಿ ಬರುತ್ತೆ compare to XP model. So ದಾಯ ಕಮ್ಮಿ ಇರೋರು ಏನಪ್ಪಾ ಅಂತಂದ್ರೆ ಈ ಗಾಡಿ ಚೂಸ್ ಮಾಡ್ತಾರೆ, ದಾಯ ಜಾಸ್ತಿ ಇರೋರು ಏನಪ್ಪಾ ಅಂದ್ರೆ ಈ ಗಾಡಿ ಚೂಸ್ ಮಾಡ್ತಾರೆ. ಸೊ ಎರಡು ಆಪ್ಷನ್ ಕೊಟ್ಟಿದ್ದಾರೆ with same HP, same hydraulic capacity, same gear box. So ಅದರಲ್ಲಿ ಏನಪ್ಪಾ ಅಂದ್ರೆ ಇದು 11 ಸೈಜ್ ಟೈರ್ ಕೊಟ್ಟಿದ್ದಾರೆ, ಇಲ್ಲಿ 12 ಸೈಜ್ ಟೈರ್ ಕೊಟ್ಟಿದ್ದಾರೆ. ಏನ್ ಡಿಫ್ರೆನ್ಸು, ಏನಕ್ಕೆ ಯೂಸ್ ಆಗುತ್ತೆ 12 ಸೈಜ್ ಟೈರು ಅನ್ನೋದಾದ್ರೆ, ಕೆಲವ್ರು ಏನಪ್ಪಾ ಅಂದ್ರೆ ಅಡಿಕೆ ತೋಟದಲ್ಲಿ ಟ್ರ್ಯಾಕ್ಟರ್ ಯೂಸ್ ಮಾಡೋದ್ರ ಜೊತೆಗೆ ಏನಪ್ಪ ಅಂದ್ರೆ ಹೊರಗಡೆ ಟ್ರೈಲರ್ ವರ್ಕು ಮಾಡ್ತಾರೆ. ಗೊಬ್ಬರ ತರೋದಾಗಿರ್ಬೋದು, ಕೆರೆಯಿಂದ ಮಣ್ಣು ತಂದು ಅಡಿಕೆ ತೋಟಕ್ಕೆ ಸುರಿಯೋದಾಗಿರ್ಬೋದು, ಈ ಎಲ್ಲವಕ್ಕೂ ಏನಪ್ಪಾ ಅಂದ್ರೆ ಮಲ್ಟಿಪರ್ಪಸ್ ಅಂತ ಕರಿತೀವಿ ನಮ್ಮ ಭಾಷೆಯಲ್ಲಿ.
ಹೌದು.
ಸೊ ಮಲ್ಟಿಪರ್ಪಸ್ ಇರಬೇಕು ಅಂದ್ರೆ ಟೈರ್ಸ್ ಏನಪ್ಪಾ ಅಂದ್ರೆ ಸೈಜ್ ದೊಡ್ಡದು ಬೇಕಾಗುತ್ತೆ. ಸೊ ಆ ಒಂದು ಉದ್ದೇಶದಿಂದ ಕಂಪ್ನಿ ಏನ್ ಮಾಡುತ್ತೆ, ಇದಕ್ಕೆ 11 ಮಾಡ್ತಾರೆ, ಇದಕ್ಕೆ 12 ಮಾಡ್ತಾರೆ. ಅದೊಂದು ಎಕ್ಸ್ಟ್ರಾ ಫೀಚರ್ ಇದೆ ಇದರಲ್ಲಿ. ಇದು ಬಿಟ್ಟು ಏನಪ್ಪಾ ಅಂದ್ರೆ ನಾವೇ ನಮ್ಮ ರೈತರಿಗೆ ಓಪನ್ ಆಗಿ ಹೇಳ್ತೀವಿ, ಚಾಲೆಂಜ್ ಮಾಡಿ ಹೇಳ್ತೀವಿ. ಏನಪ್ಪಾ ಅಂದ್ರೆ ನೀವು ಯಾವ ಥರದ ಇಂಪ್ಲಿಮೆಂಟ್ ಅಂದ್ರೆ ಯೂಸ್ ಮಾಡು, ಎಷ್ಟನ್ನ ಕೆಪಾಸಿಟಿ ಇರೋ ಟ್ಯಾಂಕರ್ ಯೂಸ್ ಮಾಡ್ಬೋದು, ನೀವು ಟ್ರೈಲರ್ಗೆ ಎಷ್ಟನ್ನ ಕೆಪಾಸಿಟಿ ಆಗಿರೋ ಲೋಡ್ ಸವಾರಿ ಲೋಡ್ ಅಂತ ಕರಿತೀವಿ ನಮ್ಮ ರೈತರ ಭಾಷೆಯಲ್ಲಿ.
ಹೌದು, ಮೇಲ್ಗಡೆ.
ಸವಾರಿ ಲೋಡ್ ಈ ತರ ಹಾಕ್ತಾರೆ. ಆ ತರ ಹಾಕೊಂಡು ಆರಾಮಾಗಿ ಏನಪ್ಪಾ ಅಂದ್ರೆ ಗಾಡಿ ಎಳೆಯುತ್ತೆ, ಎಲ್ಲ ಸಾಮರ್ಥ್ಯ ಇದೆ. ಆಮೇಲೆ ಮೈಲೇಜ್ ವಿಚಾರ ಅಂತ ಬಂದಾಗ ಏನಪ್ಪಾ ಅಂದ್ರೆ ಒಂದು ಗಂಟೆಗೆ ಏನಪ್ಪಾ ಅಂದ್ರೆ ಇದು 2 ಲೀಟರ್ ಕುಡಿಯುತ್ತೆ ಡೀಸೆಲ್ಲು. ರೋಡ್ ಮೇಲೆ ಅಂತಂದ್ರೆ 1 ಲೀಟರ್ಗೆ ಏನಪ್ಪಾ ಅಂದ್ರೆ 8ರಿಂದ 9 ಕಿಲೋಮೀಟರ್ ಕೊಡುತ್ತೆ ಅಂತ ಇದು ರೈತರ ಕಡೆಯಿಂದ ಬಂದಿರುವ ಮಾಹಿತಿ, ಇದು ಕಂಪ್ನಿ ಕಡೆಯಿಂದ ಹೇಳಿರೋ ಮಾಹಿತಿ ಅಲ್ಲ. ಬಟ್ ನಮ್ಮ ಚಿತ್ರದುರ್ಗದಲ್ಲಿ ನೋಡ್ಬೇಕು ಅಂದ್ರೆ ನೀವು ಆಲ್ಮೋಸ್ಟ್ 6 ತಾಲೂಕಿದೆ. 6 ತಾಲೂಕಲ್ಲಿ ಏನಪ್ಪಾ ಅಂದ್ರೆ ಆಲ್ಮೋಸ್ಟ್ 5 ತಾಲೂಕಲ್ಲಿ ಈಗ ಅಡಿಕೆ ಕನ್ವರ್ಟ್ ಆಗಿದೆ ರೈತರು. ಈರುಳ್ಳಿ, ಮೆಕ್ಕೆಜೋಳ ಬೆಳೆಗಾರರು ಏನಪ್ಪಾ ಅಂದ್ರೆ ಅಡಿಕೆ ತೋಟ ಕನ್ವರ್ಟ್ ಆಗಿದ್ದಾರೆ. ಸೊ ಅದರಿಂದ ಏನಪ್ಪಾ ಅಂದ್ರೆ ಅವ್ರಿಗೆ ಇನ್ನೂ ಜಾಸ್ತಿ ಏನಪ್ಪಾ ಅಂದ್ರೆ ಯೂಸ್ ಆಗಲಿ ಅಂತ ಕಂಪ್ನಿಯವರು ಏನಪ್ಪ ಹೊಸ ಹೊಸ ಪ್ರಾಡಕ್ಟ್ಸ್ ಬಿಡ್ತಿದ್ದಾರೆ. ಸೊ ಇದು ಸಕ್ಸಸ್ಫುಲಿ ರನ್ನಿಂಗ್ ಮಾಡಲ್ಸ್ ಈಗ ಆಸ್ ಆಫ್ ನಾವು.
ಓಕೆ,
ಸೊ ಇದರಿಂದ ಏನಪ್ಪಾ ಅಂದ್ರೆ ಎಲ್ಲ ರೈತರಿಗೆ ಯೂಸ್ ಆಗುತ್ತೆ. ಸೊ ನೀವೇನು ಪ್ರಿಫರ್ ಮಾಡ್ಬೇಕು ಟ್ರ್ಯಾಕ್ಟರ್ ಅಂದ್ರೆ Orchard ಟ್ರ್ಯಾಕ್ಟರ್ ಅಂದ್ರೆ ಇದನ್ನೇ 265 ಪ್ರಿಫರ್ ಮಾಡಿ ಅಂತ ಹೇಳ್ತೀವಿ ನಮ್ಮ ಕಡೆ.
ಎರಡು ಮಾಡಲು ಸೇಮ್ ಮೈಲೇಜ್ ಕೊಡುತ್ತಾ?
ಎಸ್, 100% ಸರ್. ಯಾಕೆ ಅಂತಂದ್ರೆ engine same, gear box same, hydraulic same. The only ಏನಪ್ಪ ಅಂದ್ರೆ ಫಿಸಿಕಲ್ ಅಪಿಯರೆನ್ಸ್ ಮತ್ತೆ ಓವರ್ ಆಲ್ ಲೆಂತ್ ಚೇಂಜ್ ಮಾಡಿದ್ದಾರೆ. ಇದು ನೀವು ಚೆಕ್ ಮಾಡಿದ್ರೆ ಅರ್ಧ ಅಡಿ ಕಮ್ಮಿ, ಇದು ಅರ್ಧ ಅಡಿ ಜಾಸ್ತಿ. ಜೊತೆಗೆ ಏನಪ್ಪ ಅಂದ್ರೆ 11 ಸೈಜ್ ಟೈರ್ ಇರೋದ್ರಿಂದ ವಿಡ್ತ್ ಏನಪ್ಪ ಅಂದ್ರೆ ಕಮ್ಮಿ ಆಗುತ್ತೆ ಇಂಚ್ ವೈಸು. ಇದು 12 ಸೈಜ್ ವಿಡ್ತ್ ಜಾಸ್ತಿ ಆಗುತ್ತೆ. ಸೊ ಮೈಲೇಜ್ ಏನಪ್ಪ ಅಂದ್ರೆ ಎರಡು ಸೇಮ್ ಬರುತ್ತೆ.
ಟೈರ್ ಸೈಜಸ್ ಅಲ್ಲಿ ಚೇಂಜಸ್ ಆದ್ರೆ ಮೈಲೇಜ್ ಕಮ್ಮಿ ಆಗುತ್ತೆ ಅಂತ ಸ್ವಲ್ಪ ಜನದ ಪ್ರಶ್ನೆ.
ಹೌದು ಹೌದು, ಅದು ಹೌದು.
ಇದು ಟೈರ್ ಚೇಂಜಸ್ ಆಗಿದೆಯಲ್ಲ ಸೈಜ್ ಅಲ್ಲಿ, ಏನಾದ್ರು ಮೈಲೇಜ್ ಕಮ್ಮಿ ಆಗುತ್ತಾ ಅಂತ?
ಇಲ್ಲ ಸರ್, ಮೈಲೇಜ್ ಕಮ್ಮಿ ಆಗಲ್ಲ. ಯಾಕೆ ಕಮ್ಮಿ ಆಗಲ್ಲ ಅಂತಂದ್ರೆ, ಈಗ ಗುಡ್ ಕ್ವಶನ್ ನೀವು ಕೇಳಿದ್ರಿ. ಈಗ 12 ಸೈಜ್ ಟೈರ್ ಇರೋದ್ರಿಂದ ಏನಪ್ಪಾ ಅಂತಂದ್ರೆ ತೋಟದಲ್ಲಿ ಹೊಡಿಬೇಕಾದ್ರೆ ಏನಪ್ಪಾ ಅಂದ್ರೆ ಎಕ್ಸಾಂಪಲ್ ಕೆಸರಿರೋ ತೋಟದಲ್ಲಿ ಒಬ್ರು ಟ್ರ್ಯಾಕ್ಟರ್ ತೊಗೊಂಡು ಹೋಗ್ತೀನಿ ನಾನೇ ಆಗಿರ್ಲಿ, 12 ಸೈಜ್ ಟೈರ್ ಗ್ರಿಪ್ ಕಮ್ಮಿ ಹೊಡಿತು.
ಹೌದು.
ಇಂಪ್ಲಿಮೆಂಟ್ ಏನಪ್ಪಾ ಅಂದ್ರೆ ಡೆಪ್ತ್ ಜಾಸ್ತಿ ಆದಂಗೆಲ್ಲ ಗ್ರಿಪ್ ಕಮ್ಮಿ ಹೊಡೋದ್ರಿಂದ ಏನಪ್ಪಾ ಅಂದ್ರೆ ಇಂಜಿನ್ ವರ್ಕ್ ಕಮ್ಮಿ ಆಗುತ್ತೆ, ಡೀಸೆಲ್ ಇಂಟೇಕ್ ಏನಪ್ಪ ಕಮ್ಮಿ ಆಗುತ್ತೆ. ಸೊ ಮೈಲೇಜ್ ಅಲ್ಲಿ ಬ್ಯಾಲೆನ್ಸ್ ಆಗುತ್ತೆ. ಸೊ ಸೇಮ್ ಮೈಲೇಜ್ ಬರುತ್ತೆ. ಇದು ಚಿಕ್ಕ 11 ಸೈಜ್ ಟೈರಿಂದ ಇದು ಓನ್ಲಿ ಅಡಿಕೆ ತೋಟದಲ್ಲಿ ಯೂಸ್ ಮಾಡಕ್ಕೆ ಯೂಸ್ ಮಾಡ್ತಾರೆ ಅಷ್ಟೇ. ಸೊ ಅದೇನು ಮ್ಯಾಟ್ರ್ ಡಿಫ್ರೆನ್ಸ್ ಆಗಲ್ಲ.
ಓಕೆ.
ಕಸ್ಟಮರ್ ಫೀಡ್ಬ್ಯಾಕ್ ಪ್ರಕಾರ ಏನು ಡಿಫ್ರೆನ್ಸ್ ಆಗಲ್ಲ.
ರೈತ ರೈತ ರೈತ, ಅನ್ನ ಕೊಡುವ ದಾತ, ಜೀತ ಜೀತ ಜೀತ.